ಹಲೋ ಎಲ್ರಿಗೂ ನಮಸ್ಕಾರ. alter ನೆಕ್ ಚೂಡಿದಾರ್ ಕಟಿಂಗಿಗೆ ನಾವು ಇಲ್ಲಿ ನೆಕ್ಕನ್ನು ಮೊದಲು ಬಟ್ಟೆಯನ್ನು ಕಟ್ ಮಾಡ್ಕೊಬೇಕಾಗುತ್ತೆ. ಇಲ್ಲಿ ಸ್ಟಾರ್ಟಿಂಗ್ನಲ್ಲಿ ನಾವು ಮೂರು ಇಂಚ್ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಕ್ಯಾನ್ವಾಸು ಮೂರು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಸೇಮ್ ಬ್ಲೌಸ್ಗೂ ಕೂಡ ಸೇಮ್ ಇರುತ್ತೆ ಮತ್ತು ಡ್ರೆಸ್ಗೂ ಕೂಡ ಸೇಮ್ ಇರುತ್ತೆ, ಯಾವುದೇ ಚೇಂಜಸ್ ಇರಲ್ಲ. ಮತ್ತು ಆಲ್ಟರ್ ನೆಕ್ಕನ್ನು ಫ್ರಂಟಲ್ಲಿ ಸ್ವಲ್ಪ ಡೀಪ್ ಇಟ್ಕೊಬೇಕಾಗುತ್ತೆ, ಯಾಕಂದರೆ ಬ್ಯಾಕಲ್ಲಿ ಓಪನ್ ಇರಲ್ಲ. ಹಂಗಾಗಿ ಸೆವೆನ್ ಇಂಚಸ್ವರೆಗೂ ನಾನು ಡೀಪನ್ನು ತೊಗೊತೀನಿ. ಯಾವುದೇ ಆಗಿರ್ಬೋದು, ಸೆವೆನ್ ಇಂಚಸ್ ತೊಗೊಳ್ಳಿ ಅಥವಾ ಸೆವೆನ್ ಆ್ಯಂಡ್ ಹಾಫ್ ತೆಗೆದುಕೊಳ್ಳಿ. ಇಲ್ಲಿ ನಾನು ತೆಗೆದುಕೊತಾ ಇದ್ದೀನಿ ಕರೆಕ್ಟಾಗಿ ಒಂದು ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಸಾರಿ, ಒಂದು ಸ್ವಲ್ಪ ಹಿಂಗೆ ಹಾಕ್ಕೊಬೇಕು, ಅವಾಗ ಕರೆಕ್ಟಾಗಿ ನಮ್ಮದು ಒಂದು ಇಂಚಿಗೆ ಹೋಗುತ್ತೆ, ಅಂದರೆ ಇನ್ನು ಮುಂದಕ್ಕೆ ಪಾಸ್ ಆಗುತ್ತೆ. ಹಂಗಾಗಿ ಇಲ್ಲಿ ಒಂದು ಒಂದು ಪಾಯಿಂಟ್ ಕಡಿಮೆ ನಂಗೆ ಇಟ್ಕೊಳ್ಳಿ. ಇದ್ರ ಮೇಲೆ ಟೇಪ್ ಮೇಲೆ ಹಾಕಿದಾಗ ಅದು ಮುಂದಕ್ಕೆ ಹೋಗುತ್ತೆ, ಹಂಗಾಗಿ ಕಡಿಮೆ ಇಟ್ಕೊಂಡಾಗ ಪರ್ಫೆಕ್ಟಾಗಿ ಬರುತ್ತೆ. ಮತ್ತು ಇಲ್ಲಿಂದ ನಾನು ಇಟ್ಕೊತಾ ಇದ್ದೀನಿ ಒಂದೂವರೆ ಇಂಚು ಕರೆಕ್ಟಾಗಿ, ಅದು ಕೂಡ ನೀವು ಟೇಪಿಂದ ಈ ಕಡೆನೇ ಹೇಳ್ಕೊಳ್ಳಿ. ನೋಡಿ, ಇಲ್ಲಿಂದ ಒಂದು ಇಂಚು ಟೋಟಲ್ ಆಗಿ ನಾನು ಟೂ ಆ್ಯಂಡ್ ಹಾಫನ್ನು ತೆಗೆದುಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಈ ಥರ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಇದನ್ನು ಒಂದು ಲೈನ್ ಎಳ್ಕೊಳ್ಳೋಣ. ನೋಡಿ, ಈ ರೀತಿ ಒಂದು ಲೈನ್ ಎಳ್ಕೊಂಡೆ ಮೂರು ಇಂಚಿಗೆ ಮೂರು ಇಂಚಿಗೆ ಎಕ್ಸ್ಟ್ರಾ ತೊಗೊಬೇಕಾಗತ್ತೆ ನಾವು. ಇಲ್ಲಿ ಕ್ಯಾನ್ವಾ ಮತ್ತು ಈ ಸೆವೆನ್ ಇಂಚಸ್ ಇರುತ್ತೆ. ಇವ್ರು ಹೇಳಿರೋದು ಈ ಥರ ಶೇಪನ್ನು ಹೇಳಿದ್ದಾರೆ. ನೋಡಿ, ಈ ಥರ ಶೇಪನ್ನು ಹೇಳಿದ್ದಾರೆ. ಈ ರೀತಿ ಶೇಪ್ ಕೊಡೋದಕ್ಕೆ ಹೇಳಿದ್ದಾರೆ. ನಿಮ್ಗೇನಾದರೂ ಒಂದೇ ಸಲ ಕೊಡೋದಕ್ಕೆ ಕಷ್ಟ ಆಯಿತು ಅಂದರೆ ಇನ್ನೊಂದು ಸಲ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಇದು ಮಾತ್ರ ಕರೆಕ್ಟಾಗಿರಬೇಕು. ನೋಡಿ, ಇದು ಈ ಥರ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಿಕೊಂಡು ಏನು ಮಾಡಬೇಕು, ಪೇಸ್ಟಿಂಗನ್ನು ಮಾಡ್ಕೊಬೇಕು. ಇದೇನಿದೆ ಇದನ್ನು ನೋಡಿ, ಇದು ನಮ್ಮ ಏನು ಇರುತ್ತೆ ನೆಕ್ಕು, ಇದು ನೆಕ್ ರೆಡಿ ಆಗಿದೆ. ಈಗ ಇದನ್ನು ನಾವು ಒಂದು ಬಟ್ಟೆಗೆ ಪೇಸ್ಟಿಂಗನ್ನು ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಈ ರೀತಿ ನೀಟಾಗಿ ಪೇಸ್ಟಿಂಗ್ ಮಾಡ್ಕೊಳ್ಳಿ. ನೆಕ್ಕು ಇಷ್ಟು ಕಡಿಮೆನೇ ಇರಬೇಕು, ಯಾಕಂದರೆ ತುಂಬ ಏನು ನಾವು ಮೂರು ಇಂಚ್ ಕಟ್ ಮಾಡ್ಕೊಂಡಿರ್ತೀವಿ, ಅದು ಒಂದು ನಾನು ಎಕ್ಸ್ಟ್ರಾ ಮೂರು ಇಂಚ್ ತೊಗೊಳೋದನ್ನು ಮರ್ತುಬಿಟ್ಟಿದ್ದೆ, ಅದನ್ನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ ಬನ್ನಿ. ನೋಡಿ, ಈಗ ನಾನು ಏನು ಇತ್ತು ಅದನ್ನು ನೆಕ್ಕನ್ನು ಕಟ್ ಮಾಡ್ಕೊಂಡಿದ್ದೆ, ಅದನ್ನು ನೀಟಾಗಿ ಬಟ್ಟೆಗೆ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಮೂರು ಇಂಚ್ ಎಕ್ಸ್ಟ್ರಾ ತೊಗೊಬೇಕಾಗಿತ್ತು, ಅದು ನಾನು ನಿಮ್ಗೆ ತೋರಿಸಲಿಲ್ಲ. ಕಟ್ ಮಾಡುವಾಗ ಎಕ್ಸ್ಟ್ರಾ ಕಟ್ ಮಾಡ್ಕೊಂಡಿದ್ದೆ, ಮೇಯ್ನ್ ಬಟ್ಟೆನಲ್ಲಿತ್ತು. ಲೈನಿಂಗ್ನಲ್ಲಿ ಒಂದು ಸ್ವಲ್ಪ ಕಡಿಮೆ ಕಟ್ ಮಾಡ್ಕೊಂಡಿದ್ದೆ, ಹಂಗಾಗಿ ಮೂರು ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡೆ. ಇದನ್ನು ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡೆ. ಏನು ನಾವು ಅಲ್ಲಿ ಕಟ್ ಮಾಡ್ಕೊಂಡಿದ್ದೆ ಅದಕ್ಕೆ ಮೂರು ಇಂಚಷ್ಟು ಎಕ್ಸ್ಟ್ರಾ ಬಟ್ಟೆನ ಅಟ್ಯಾಚ್ ಮಾಡಿಕೊಂಡೆ. ನಾವು ಲೈನಿಂಗ್ ಎರಡು ಮೀಟ್ರ್ ತಂದಿದ್ದರಿಂದ ನಾನು ಬ್ಯಾಕು ಮತ್ತು ಫ್ರಂಟ್ ಸೇಮ್ ಕಟ್ ಮಾಡಿಬಿಟ್ಟು ಇದನ್ನು ಅಟ್ಯಾಚ್ ಮಾಡಿಕೊಂಡೆ. ಮೇಯ್ನ್ ಬಟ್ಟೆ ಮಾತ್ರ ಇತ್ತು. ಈಗ ಇದೇನು ಮಾಡಬೇಕು ಅಂತಂದರೆ, ಮೇಯ್ನ್ ಬಟ್ಟೆ ಏನಿರುತ್ತೆ, ನಾವು ಮೇಯ್ನ್ ಬಟ್ಟೆನ ಇಲ್ಲಿ ನಾನೇನು ಲೈನಿಂಗ್ ಕಟ್ ಮಾಡಿಕೊಂಡೆ, ಸೇಮ್ ಕಟ್ ಮಾಡ್ಕೊಂಡಿದ್ದೀನಿ. ಟೋಟಲ್ ಆಗಿ ತೋರಿಸ್ತೀನಿ ನೋಡಿ. ಇಲ್ಲಿ ಶೋಲ್ಡರು ಮತ್ತು ನೆಕ್ ಏನು ತೆಗೆದುಕೊಂಡಿದ್ದೀನಿ, ಸಿಕ್ಸ್ ಇಂಚಸನ್ನು ತೆಗೆದುಕೊಂಡಿದ್ದೀನಿ. ಅಂದರೆ ಟೋಟಲ್ ಆಗಿ ಸಿಕ್ಸ್ ಇಂಚಸನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ ಎಕ್ಸ್ಟ್ರಾ ಬೇಕಾಗುತ್ತೆ. ಇದನ್ನು ಮಧ್ಯದಲ್ಲಿ ನಾಚ್ ಹಾಕ್ಕೊಳ್ಳಿ. ನಾಚ್ ಹಾಕ್ಕೊಂಡು ಇದನ್ನೂ ಕೂಡ ಬೇಕಾದರೆ ನಾಚ್ ಹಾಕ್ಕೊಬೋದು ನೀವು, ತೊಂದರೆ ಇಲ್ಲ. ಈ ನಾಚು ಮತ್ತು ಈ ನಾಚು ನಿಮ್ಗೆ ಏನಂದರೆ, ನಾವು ಈ ಕಡೆ ಹಾಫ್ ಇಂಚಷ್ಟು ಈ ಕಡೆ ಹಾಫ್ ಇಂಚಷ್ಟು ಇರಬೇಕು. ನಾವು ಏನು ಮಾಡ್ತಾಯಿದ್ದೀವಿ ಅದರೊಳಗಿದ್ರು ಓಕೆ. ನೋಡಿ ಇಲ್ಲಿ ಇದೇ ಇದು. ಈಗ ಇದನ್ನು ನಾವೇನು ಮಾಡ್ಕೊಳ್ಳೋಣ, ಸ್ಟಾರ್ಟಿಂಗ್ನಲ್ಲಿ ನಾವು ಥರ ಕರೆಕ್ಟಾಗಿ ಸೆಂಟ್ರಿಗೆ ಇಟ್ಕೊಂಡು ನೋಡ್ಕೊಳ್ಳಿ. ಈ ಥರ ಸ್ಟಿಚ್ ಹಾಕ್ಕೊಂಬಿಡಿ, ಅಲ್ಗಾಡದೆ ಇರೋ ಥರ ಸ್ಟಿಚ್ ಹಾಕ್ಕೊಳ್ಳಿ. ಈ ಮೂರು ಇಂಚು ಏನಿದೆ ಇದು ಕಾಲರ್ ಥರ ಕೆಲಸ ಮಾಡುತ್ತೆ. ಈಗ ನೆಕ್ಕನ ಎಡ್ಜಿಗೆ ನೀಟಾಗಿ ಸ್ಟಿಚ್ಚನ್ನು ಹಾಕೊಂಬಂದ್ಬಿಡ್ಬೇಕು. ನೀವು ಬಟ್ಟೆ ಮೇ ಮೇಲೆ ಬೇಕಾದರೂ ಹಾಕ್ಕೊಬೋದು ಎಡ್ಜಿಗೆ, ಮತ್ತು ಇಲ್ಲ ಅಂದರೆ ಲೈನಿಂಗ್ ಸೇರ್ಸಿ ಕೂಡ ಹಾಕ್ಕೊಬೋದು. ನಾನು ಇಲ್ಲಿ ಬರೀ ಬಟ್ಟೆಗೆ ಹಾಕ್ಕೊತಾ ಇದ್ದೀನಿ ನೋಡಿ. ಈಗ ಸೆಂಟರ್ನ ನೀಟಾಗಿ ಕಟ್ ಮಾಡ್ಕೊಳ್ಳೋಣ.
ನೋಡಿ, ಈ ರೀತಿ ನೀಟಾಗಿ ಉಳ್ಕೊಂಬಿಡಿ. ಈಗ ಇದು ನೋಡಿ ಈ ರೀತಿ ಬಂತು. ಈಗ ಇದನ್ನು ಪ್ರೆಸ್ಸಿಂಗ್ ಮಾಡ್ಕೊಂಡು ತೋರಿಸ್ತೀನಿ ನಾನು. ನೋಡಿ, ಈ ರೀತಿ ನೀಟಾಗಿ ಆಯ್ತು. ಈಗ ಇದನ್ನು ಪ್ರೆಸ್ಸಿಂಗ್ ಮಾಡ್ಕೊಳ್ಳೋಣ. ನೋಡಿ, ಪ್ರೆಸ್ಸಿಂಗ್ ಮಾಡ್ಕೊಂಬಂದೆ ನಾನೀಗ. ಈಗ ಇದನ್ನೇನು ಮಾಡಬೇಕು ಅಂದರೆ, ಇವೆರಡು ಏನಿರುತ್ತೋ ಇದು ಏನು ಅಟ್ಯಾಚ್ ಮಾಡ್ಕೊಂಬಿಡಿ, ಹಿಂಗೆ ಹಾಫ್ ಇಂಚಿಗೆ ಸ್ಟಿಚ್ ಹಾಕ್ಕೊಂಬಿಡಿ ನೀಟಾಗಿ. ಈ ಥರ ಮಾಡಿಕೊಂಡು ಆಮೇಲೆ ಇದನ್ನು ಮಧ್ಯಕ್ಕೆ ಫೋಲ್ಡ್ ಮಾಡಿಕೊಂಡು ನೀವು ಬೇಕು ಅಂದರೆ ಪ್ರೆಸ್ಸಿಂಗ್ ಮಾಡ್ಕೊಬೋದು, ಇಲ್ಲಾಂದರೆ ಕೈಯಲ್ಲಿ ಒಂದು ಸಲ ಹಿಂಗೆ ಅನ್ಕೊಳ್ಳಿ. ಈ ಥರ ಮಾಡ್ಕೊಳ್ಳಿ. ಈ ಥರ ಮಾಡ್ಕೊಂಡ್ಮೇಲೆ ನಾವೀಗ ಬ್ಯಾಕ್ ಪಾರ್ಟನ್ನು ತಗೊಬೇಕು. ಬ್ಯಾಕ್ ಪಾರ್ಟ್ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು, ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಬ್ಯಾಕಲ್ಲಿ ಒಂದು ಇಂಚ್ ಮಾತ್ರನೇ ನಾವು ಮಾಡ್ಕೊಬೇಕು, ಕಟ್ ಮಾಡ್ಕೊಬೇಕು. ಇಲ್ಲಿ ಸೆಂಟರಲ್ಲಿ ನಾಚ್ ಹಾಕ್ಕೊಳ್ಳಿ. ಬ್ಯಾಕ್ ಪಾರ್ಟಲ್ಲಿ ಒಂದು ಇಂಚ್ ಮಾತ್ರನೇ, ಒಂದು ಇಂಚು ಅಥವಾ ಮುಕ್ಕಾಲು ಇಂಚ್ ಅಷ್ಟೇ ಕಟ್ ಮಾಡ್ಕೊಬೇಕು. ಇಲ್ಲಾಂದರೆ ತುಂಬ ಜಾಸ್ತಿನೂ ಬೇಡ, ತುಂಬ ಕಡಿಮೆನೂ ಬೇಡ. ನೋಡಿ, ಹಿಂಗೊಂದು ಸ್ವಲ್ಪನೇ ನೀವೇನು ಮಾಡಬೇಕು, ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ನಾನು ಇದನ್ನು ಸ್ಟಿಚ್ ಮಾಡ್ಕೊತಾ ಇದ್ದೀನಿ.
ಸ್ಟಿಚ್ ಮಾಡಿಕೊಂಡು ಬ್ಯಾಕಲ್ಲಿ ಯಾವುದೇ ಕಾರಣಕ್ಕೂ ಕಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಸೆಂಟರ್ಗೆ ನಾಚ್ ಹಾಕ್ಕೊತಾ ಇದ್ದೀನಿ. ಕರೆಕ್ಟಾಗಿ ನಾಚ್ ಹಾಕ್ಕೊಂಡು ಆ ನಾಚು ಮತ್ತು ಈಗೇನು ಸ್ಟಿಚ್ ಮಾಡ್ಕೊಂಡ್ವಿ ಇದನ್ನು ಕರೆಕ್ಟಾಗಿ ಹಿಂಗೆ ಇಟ್ಕೊಬೇಕು. ಇಲ್ಲಿ ನೋಡ್ಕೊಳ್ಳಿ ಫಸ್ಟು ಒಂದು ಸಲ ಹಿಂಗೆ ನೋಡಿಕೊಂಡು ನಾವು ಎಷ್ಟು ಎಕ್ಸ್ಟ್ರಾ ಎಷ್ಟು ನಾವು ಬಿಟ್ಕೊಂಡಿದ್ದೀವಿ ಅದನ್ನು ಒಂದು ಮಾರ್ಕ್ ಹಾಕ್ಕೊಂಬಿಡೋಣ ನಾವಿಲ್ಲಿ. ನೋಡಿ, ಅಷ್ಟಕ್ಕೆ ಸ್ಟಿಚ್ ಹಾಕ್ಕೊಬೇಕಾಗತ್ತೆ. ನೋಡಿ, ಇಲ್ಲಿ ಕರೆಕ್ಟಾಗಿ ನಾನಿಲ್ಲಿ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಅರ್ಧದಿಂದ ಈ ಕಡೆ ಅರ್ಧದಿಂದ ಈ ಕಡೆನೇ ಹಾಕ್ಕೊಬೇಕಾಗತ್ತೆ ನಾವು ಸ್ಟಿಚ್ಚು. ಈ ಥರ ಸ್ಟಿಚ್ ಹಾಕ್ಕೊಂಬಿಡಿ. ಹಿಡ್ಕೊಂಡಂಗೆ ಆಗುತ್ತಲ್ಲ ಒಂದು ಸ್ವಲ್ಪ, ಅವಾಗೇನು ಮಾಡಿ ಇಲ್ಲಿ ಮೂಲೆಯಲ್ಲಿ ಈ ಮೂಲೆ ಏನಿರುತ್ತೆ ಕರೆಕ್ಟಾಗಿ ಒಂದು ಸ್ವಲ್ಪ ಒಂದು ಕಚ್ಚು ಹಾಕೊಳ್ಳಿ. ಕರೆಕ್ಟಾಗಿ ಮೂಲೆಯಲ್ಲಿ ಈ ಮೂಲೆ ಮತ್ತು ಈ ಮೂಲೆಯಲ್ಲಿ ಒಂದು ಕಚ್ಚು ಹಾಕೊಳ್ಳಿ. ಅವಾಗೇನಾಗುತ್ತೆ, ಕರೆಕ್ಟಾಗಿ ಫೋಲ್ಡಿಂಗ್ ಆಗುತ್ತೆ. ನಾನು ಇದನ್ನು ಓವರ್ಲಾಕ್ ಮಾಡ್ಕೊತೀನಿ. ನೋಡಿ, ನಾನು ಓವರ್ಲಾಕ್ ಮಾಡಿಕೊಂಡೆ, ಯಾಕಂದರೆ ದಾರ ಕಾಣಿಸ್ತಿರ್ತದೆ ಅನ್ನೋ ಕಾರಣಕ್ಕೆ ಅಷ್ಟೇ, ಏನೇನಿಲ್ಲ. ಈಗ ನೋಡಿ ಏನು ಇತ್ತೋ ಇದನ್ನು ಓಪನ್ ಮಾಡ್ಕೊಳ್ಳೋಣ. ಓಪನ್ ಮಾಡ್ಕೊಂಡು ಇದನ್ನು ಮತ್ತೆ ನಾವು ಇದೇ ಸ್ಟಿಚ್ ಮೇಲೆ, ಈಗೇನು ಆಲ್ರೆಡಿ ಹಾಕ್ಕೊಂಡಿದ್ದೀವಿ ಅದೇ ಸ್ಟಿಚ್ ಮೇಲೆ ನೀಟಾಗಿ ಹಿಂಗೆ ಇಟ್ಕೊಂಡು ನೋಡಿ, ಹಿಂಗೆ ಇಟ್ಕೊಂಡು ಇದೇ ಸ್ಟಿಚ್ಚನ್ನು ಈ ಇಲ್ಲಿವರೆಗೂ ಮಾತ್ರ ಇಲ್ಲೇನು ಕಟ್ ಮಾಡಿದ್ದೀವಿ ಇಷ್ಟು ಮತ್ತು ಇಷ್ಟನ್ನು ಹಾಕೋಬೇಕಾಗತ್ತೆ. ಫುಲ್ಲಲ್ಲ, ಕರೆಕ್ಟಾಗಿ ಇಟ್ಕೊಳ್ಳಿ. ಇಷ್ಟು ಮಾತ್ರನೇ ಹಾಕ್ಕೊಂಡು ನೋಡಿ, ಸ್ಟಿಚ್ ಇಷ್ಟು ಮಾತ್ರನೇ ಹಾಕ್ಕೊಬೇಕು. ನಮ್ಮ ಏನು ಆಲ್ಟರ್ ನೆಕ್ ಇತ್ತು ಅದು ರೆಡಿ ಆಯಿತು. ಇದನ್ನು ಎಮ್ಮಿಂಗ್ ಮಾಡಬೇಕು, ಎಮ್ಮಿಂಗ್ ಮಾಡಬೇಕು ಫ್ರೆಂಡ್ಸ್. ನೋಡಿ, ನಮ್ಮ ಆಲ್ಟರ್ ನೆಕ್ಕು ರೆಡಿಯಾಗಿದೆ. ಈ ಥರ ಬರುತ್ತೆ, ನೀಟಾಗಿ ಫಿನಿಶಿಂಗ್ ಬರುತ್ತೆ. ಈಗ ನಾವು ಸ್ಲೀವನ್ನು ಅಟ್ಯಾಚ್ ಮಾಡಿಕೊಂಡ್ರೆ ಆಯಿತು. ಏನು ಇದಿರುತ್ತೆ, ತೋಳನ್ನು ರೆಡಿ ಮಾಡ್ಕೊಂಡಿರ್ತೀವಿ, ಅದನ್ನು ಅಟ್ಯಾಚ್ ಮಾಡ್ಕೊಬೇಕಾಗತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಡ್ರೆಸ್ಗೆ ಆಲ್ಟರ್ ನೆಕ್ ಸ್ಟಿಚಿಂಗ್ ಮಾಡೋದು ಅಂತ. ಬ್ಯಾಕಲ್ಲಿ ನೋಡಿ ಈ ರೀತಿ ಕಾ ಸೇಮ್ ಕಾಲರ್ ನೆಕ್ ಥರನೇ ಕಾಣಿಸ್ತಾ ಇರುತ್ತೆ ಫ್ರೆಂಡ್. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you friends.